Bengaluru ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಸಾವಕನಹಳ್ಳಿ ಗ್ರಾಮದ ಬಳಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೂರು ವಾಹನಗಳ ನಡುವೆ ಸರಣಿ ಅಪಘಾತವಾಗಿದೆ. ರಸ್ತೆಯಲ್ಲಿ ಹೋಗ್ತಾ ಇದ್ದ ಟೆನ್ ವೀಲ್ ಲಾರಿಗೆ ಚಿತ್ರದುರ್ಗದಿಂದ ಕೋಲಾರಕ್ಕೆ ಹೋಗ್ತಾ ಇದ್ದಂಥ ಟೊಮ್ಯಾಟೊ ತುಂಬಿದ್ದ ಕ್ಯಾಂಟರ್ ಮತ್ತು ಬೊಲೆರೋ ವಾಹನ ಹಿಂಬದಿಯಿಂದ ಡಿಕ್ಕಿ ಹೊಡೆದಿವೆ. ಡಿಕ್ಕಿಯಾದ ಪರಿಣಾಮ ಟೊಮ್ಯಾಟೊ ರಸ್ತೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಮುಂದಿನ ಲಾರಿನ ಪರಿಸ್ಥಿತಿ ನೋಡಿ, ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿದೆ. ಜೊತೆಗೆ ಅದರ ಒಳಗಡೆ ಇದ್ದಂಥ ಟೊಮ್ಯಾಟೊ ಸರ್ವನಾಶ ಆಗಿ ಹೋಗಿದೆ. ನೋಡಿ, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ದೊಡ್ಡ ಲಾರಿ, ಹತ್ತು ಚಕ್ರದ ಲಾರಿ ಅದು. ಅಯ್ಯೋ, ಎಷ್ಟು ಉದ್ದ ಇದೆ ನೋಡಿ ಆ ಲಾರಿ. ಸೊ ಅದಕ್ಕೆ ಹಿಂಬದಿಯಿಂದ ಬಂದಿದ್ದಂಥ ಒಂದು ಕ್ಯಾಂಟರ್ ಜೊತೆಗೆ ಒಂದು ಬೊಲೆರೋ ವಾಹನ ಡಿಕ್ಕಿ ಹೊಡೆದ ರಭಸಕ್ಕೆ ಈ ರೀತಿಯಾದಂಥ ಘಟನೆ ಆಗಿದೆ. ಅದೃಷ್ಟವಶಾತ್ ಯಾರಿಗೂ ಏನೂ ಆಗಿಲ್ಲ ಅನ್ನೋ ಮಾಹಿತಿಯೂ ಕೂಡ ಇದೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೇವನಹಳ್ಳಿ ರಿಪೋರ್ಟರ್ ಮಹೇಶ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಯಾವಾಗ ಆಗಿರುವಂಥ ಘಟನೆ ಇದು, ಹೇಗಾಯಿತು, ಏನು ಎರಡೂ ವಾಹನಗಳು ಬಂದು ಒಂದೇ ಲಾರಿಗೆ ಗುದ್ದುತ್ತಾವೆ ಅಂದರೆ ಅದಕ್ಕೆ ಏನು ಕಾರಣ?
ಎಸ್ ರಾಮ್, ಏನು ಬೆಳಗಿನ ಜಾವ ಏನು ನಿದ್ದೆ ಮಂಪರಲ್ಲಿ ಇದ್ದಂತ ಏನು ಹತ್ತು ಟೆನ್ ವೀಲರ್ ಲಾರಿಗೆ ಏನು ಮುಂದೆ ಸಾಗ್ತಾ ಇರ್ಬೇಕಾದ್ರೆ ಚಿತ್ರದುರ್ಗದಿಂದ ಕೋಲಾರ ಜಿಲ್ಲೆಗೆ ಸಾಗ್ ಸಾಗಣೆ ಮಾಡ್ತಾ ಇದ್ದಂತ ಬುಲರ್ ವಾಹನ ಮತ್ತೆ ಕ್ಯಾಂಟರ್ ವಾಹನ ಈ ಈ ಮೂರು ವಾಹನಗಳ ನಡುವೆ ಸರಣಿ ಅಪಘಾತ ಆಗಿರುವಂತದ್ದು. ಅಂದ್ರೆ ಮಾರ್ಗ ಮಧ್ಯೆ ಚಲಿಸ್ತಾ ಇರ್ಬೇಕಾದಂತ ಸಮಯದಲ್ಲಿ ಏನು ten wheeler ten wheeler lorry ಏನಿದೆ ಅದು ಸ್ಲೋ ಆಗುತ್ತೆ. ಆ ಸಮಯದಲ್ಲಿ ನಿದ್ರೆ ಮಂಪರ್ನಲ್ಲಿದ್ದಂತ ಕ್ಯಾಂಟರ್ ವಾಹನ ಏನಿದೆ ಅದು ಏಕಾಏಕಿ ಬಂದು ಡಿಕ್ಕಿ ಹೊಡೆದಿರುವಂಥದ್ದು. ಮತ್ತೆ ಟ್ಯಾಂಕರ್ ವಾಹನ ಏನಿದೆ ಅದರಿಂದ ಬರ್ತಾ ಇದ್ದಂತಹ ಬುಲೆರ್ ವಾಹನ ಬಂದು ಕ್ಯಾಂಟರ್ಗೆ ಡಿಕ್ಕಿ ಹೊಡೆದಿರುವಂಥದ್ದು. ಈ ಘಟನೆ ಪರಿಣಾಮ ಏನು ಟ್ಯಾಂಕ್ ಕ್ಯಾಂಟರ್ ಲಾರಿಯಲ್ಲಿದ್ದಂತಹ ಆರು ಆರು ಕೆ ಆರು ಟನ್ನಷ್ಟು ಏನು ಟೊಮೊಟೊ ಈಗ ಅದರಲ್ಲಿ ಒಂದು ಸಾವಿರ ಟನ್ ಒಂದು ಕೆ ಒಂದು ಟನ್ನಷ್ಟು ಟೊಮೊಟೊ ಹಣ್ಣು ಏನು ಡಿಕ್ಕಿ ರಭಸಕ್ಕೆ ಅಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿಗೆ ಬಿದ್ದು ನಾಶ ಆಗಿರುವಂಥದ್ದು. ಆದ್ರೆ ಪ್ರಾಣಾಪಾಯ ಯಾವುದೇ ರೀತಿಯಾದಂಥ ಪ್ರಾಣಾಪಾಯ ಪ್ರಾಣಾಪಾಯ ಸಂಭವಿಸಿರೋದಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಸ್ಥಳ ಸ್ಥಳಕ್ಕೆ ಧಾವಿಸಿದಂಥ ಪೊಲೀಸರು ಏನು ಅಪಘಾತ ಆದಂತಹ ಎರಡು ಲಾರಿಯನ್ನ ತಮ್ಮ ವಶಕ್ಕೆ ಪಡೆದುಕೊಂಡು ಈಗ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮಾಡ್ತಾ ಇರುವಂತದ್ದು. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ಮಹೇಶ್.
ಯಾಕೆ ಫೋಟೋ ತೆಗಿತಂತಿಲ್ಲ? ಯಾಕಪ್ಪ ವಿಡಿಯೋ ಮಾಡ್ತಾರೆ? ಹಲೋ, ಯಾಕೆ ಫೋಟೋ ತೆಗಿತಂತಿಲ್ಲ?